Hello everyone, welcome back to my daily cooking vlogs. ಇವತ್ತಿನ ವೀಡಿಯೋನ ಅಡುಗೆ ಮನೆ ಕ್ಲೀನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನು ಮಧ್ಯಾಹ್ನ ನಾನು ಲಂಚ್ ಪ್ರಿಪೇರ್ ಮಾಡೋ ಹಾಗಿರಲಿಲ್ಲ. ಪ್ರದೀಪ್ ಸಹ ಮಧ್ಯಾಹ್ನ ನಾನು ಲಂಚಿಗೆ ಬರಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಬೆಳಗ್ಗೆದೇ ತಿಂಡಿನೇ ಸ್ವಲ್ಪ ನನಗೆ ಮಿಕ್ಕಿತ್ತು, ಶಾವಿಗೆ ಉಪ್ಪಿಟ್ಟು. ಸೊ ಸಾಕಾಗುತ್ತೆ ಒಬ್ಳಿಗೆ, ಮತ್ತು ಅನ್ನ ಸಾಂಬಾರು ಎಲ್ಲ ಇವಾಗ ಮಾಡೋದು ಬೇಡ, ರಾತ್ರಿ ಮಾಡ್ಕೊಳ್ಳೋಣ ಸಂಜೆ ರಾತ್ರಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಕೆಲಸ ಎಲ್ಲ ಮುಗ್ತಿದ್ದ ಹಾಗೆ ಅಡುಗೆ ಮನೆ ಕ್ಲೀನಿಂಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಡೀ ಮನೆ ಕ್ಲೀನ್ ಮಾಡಿದ್ರೂ ಅಡುಗೆ ಮನೆಯಲ್ಲಿ ಅಲ್ಲಲ್ಲಿ ಪಾತ್ರೆ ಬಿದ್ದು ಅಲ್ಲಲ್ಲಿ ಈ ರೀತಿ ತರಕಾರಿದೆಲ್ಲ ಸಿಪ್ಪೆ ಎಲ್ಲ ಹರಡ್ಕೊಂಡಿದ್ರೆ ಫುಲ್ ಮನೆ ಕ್ಲೀನ್ ಇಲ್ಲ ಅಂತ ಕಾಣುತ್ತೆ. ಅದೇ ನೀವು ಒಂದಿನ ಅಡುಗೆ ಮನೆ ಕ್ಲೀನಾಗಿದ್ದು ಇಡೀ ಮನೆ ಏನಾದರೂ ಒಂದೊಂದು ದಿನ ಆಗೋದಿಲ್ಲ ಅಲ್ವಾ ಕೆಲಸ ಮಾಡಲಿಕ್ಕೆ, ಅದೇ ರೀತಿ. ಸೊ ಅಡುಗೆ ಇಡೀ ಮನೆ ಕೆಲಸ ಮಾಡ್ದೇ ಅಡುಗೆ ಮನೆ ಮಾತ್ರ ಕ್ಲೀನಾಗಿ ಇಟ್ಕೊಂಡ್ರೆ ಇಡೀ ಮನೆ ಕ ಕಸ ಗುಡಿಸಿ ನೀಟಾಗಿ ಇಟ್ಕೊಂಡಿದ್ದೀವೇನೋ ಅನ್ನೋ ರೀತಿಯಲ್ಲಿ ನನಗೆ ಫೀಲ್ ಆಗುತ್ತೆ. ಸೊ ಕೆಲಸ ಎಲ್ಲ ಮುಗೀತಿದ್ದ ಹಾಗೆಯೇ ನಾನು ಸ್ವಲ್ಪ ಕಡಲೆ ಬೀಜನೂ ಸ್ವಲ್ಪ ಹುರಿದು ತೆಗೆದಿಟ್ಕೋತಾ ಇದ್ದೆ. ಹಾಗೆಯೇ ಇವತ್ತು ಸ್ವಲ್ಪ Besan laddu ಮಾಡೋಣ ಅಂತ ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ Besan ladduಗೆ ಸಕ್ಕರೆನ ಪುಡಿ ಮಾಡಿ ಹಾಕ್ತಾರೆ, ಬಟ್ ಅದು ಟ್ರೆಡಿಷ್ನಲ್ ಆಗಿ ಮಾಡೋದು ಬೂರಾ ಸಕ್ಕರೆನ ಯೂಸ್ ಮಾಡಿ. ಸೊ ನಾನಿಲ್ಲಿ ಬೂರಾ ಸಕ್ಕರೆನೂ ಸಹ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಒಂದು ದಪ್ಪ ತಳದ ಪಾತ್ರೆಗೆ ನಾನು ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ನೀರು, ಜಾಸ್ತಿ ನೀರು ಹಾಕಬಾರ್ದು, ಜಸ್ಟ್ ಸಕ್ಕರೆ ಮುಳುಗುವಷ್ಟು ಮಾತ್ರ ನೀರನ್ನು ಹಾಕಬೇಕು. ಅದು ಚೆನ್ನಾಗಿ ಕರಗಿ ದಪ್ಪ ಎಳೆ ಪಾಕ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಹಾಗೆಯೇ ಹೈ ಫ್ಲೇಮ್ನಲ್ಲಿ ಒಂದು ಹತ್ತು ನಿಮಿಷ ಬಿಟ್ರೂ ಓಕೆ, ಅದಾಗಿದ್ದದೇ ಆಗುತ್ತೆ. ಅಷ್ಟರಲ್ಲಿ ನಾನು ಮಿಕ್ಕಿದ ಈ ಕಡೆ ಕೆಲಸನ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ಮನೆ ದಿನಸಿ ಸಾಮಾನು ತಂದಾಗ ರವೆ ಆಗಿರ್ಬೋದು ಅಥವಾ ಈ ರೀತಿ ಕಡಲೆ ಬೀಜ ಆಗಿರ್ಬೋದು, ಅದೆಲ್ಲ ಸ್ವಲ್ಪ ಹುಳ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಜಾಸ್ತಿ ತಂದಿದ್ದನ್ನು ಹುರಿದು ತೆಗೆದಿಟ್ಕೊಬಿಟ್ರೆ ಹುಳ ಆಗೋದಿಲ್ಲ. ಹಾಗಾಗಿ ನಾನು ಒಂದೊಂದು ಕೆ ಜಿ ಅಥವಾ ಅರ್ಧ ಅರ್ಧ ಕೆ ಜಿ ಎಷ್ಟೆಷ್ಟು ತರ್ತೀನಿ ಅಷ್ಟನ್ನೆಲ್ಲ ಹುರಿದು ತೆಗೆದಿಟ್ಕೋತೀನಿ. ಇಲ್ಲಿ ನೋಡಿ ಸಕ್ಕರೆ ಪಾಕ ಗಟ್ಟಿ ಆಗ್ತಾ ಇದೆ. ಇನ್ನೂ ಗಟ್ಟಿ ಆಗಬೇಕು, ಇಷ್ಟಲ್ಲ ಎರಡೆಳೆ ಪಾಕ ಅಲ್ಲ, ಇನ್ನೂ ಪೂರ್ತಿ ನೊರೆ ನೊರೆ ತನಕ ಆಗಬೇಕು ಅಲ್ಲಿವರೆಗೂ. ಸೊ ಅದೊಂದು ಸ್ವಲ್ಪ ಟೈಮ್ ಆಗುತ್ತೆ. ಅದು ಪೂರ್ತಿ ಇಲ್ಲಿ ಹೈ ಫ್ಲೇಮ್ನಲ್ಲಿ ಇಡೋದ್ರಿಂದ ಮಧ್ಯ ಮಧ್ಯ ಹಾಗೆ ಆಗಲಿ ಅಂತ ಬಿಟ್ಬಿಟ್ರು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗಿಬಿಟ್ರೆ ಬೂರಾ ಸಕ್ಕರೆ ಪೂರ್ತಿಯಾಗಿ ವೈಟ್ ಕಲರ್ ಆಗಿ ಬರೋದಿಲ್ಲ, ಸ್ವಲ್ಪ ಬ್ರೌನ್ ಕಲರ್ ಆಗಿ ಒತ್ತಿದ್ಯೇನೋ ಅನ್ನೋ ರೀತಿಯಲ್ಲಿ ಕಲರ್ ಬರುತ್ತೆ. ಹಾಗೆ ಟೇಸ್ಟೂ ಅಷ್ಟೇ ಸ್ವಲ್ಪ ಸೀದೋಗಿರೋ ಥರ ಟೇಸ್ಟ್ ಬಂದ್ಬಿಡುತ್ತೆ. ಸೊ ಇನ್ನೇನು ಸಕ್ಕರೆ ಪಾಕ ತುಂಬಾ ಗಟ್ಟಿ ಆಗ್ತಾ ಇದೆ. ನಾವು ಸಂಕ್ರಾಂತಿಗೆಲ್ಲ ಅಚ್ಚು ಮಾಡ್ತೀವಿ ನೋಡಿ, ಸಕ್ಕರೆ ಅಚ್ಚು, ಅಷ್ಟು ಪಾಕ ತೊಗೋಬೇಕು ಇದಕ್ಕೆ. ಕೊನೆಯಲ್ಲಿ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ. ಚೆನ್ನಾಗಿ ಇದು ಪಾಕ ಬಂದಿದೆ. ಇವಾಗ ಸ್ಟವ್ನ ಸಹ ಆಫ್ ಮಾಡಿದ್ದೀನಿ. ಸ್ಟವ್ನ ಆಫ್ ಮಾಡಿ ಹೀಗೆ ಬಿಟ್ಬಿಡ್ಬಾರ್ದು, ಇದನ್ನು ಕಂಟಿನ್ಯೂಸ್ ಆಗಿ ಹೀಗೆ ಕೈಯಾಡ್ತಾ ಇರಬೇಕು. ಈ ರೀತಿ ಲಿಕ್ವಿಡ್ ಇರೋ ಅಂಥದ್ದು ಅದು ಒಂದು ತ್ರೀ ಫೋರ್ ಮಿನಿಟ್ಸ್ಗೆಲ್ಲನೂ ಪೂರ್ತಿ ಗಟ್ಟಿಯಾಗಿ ವೈಟ್ ಕಲರ್ ಪೌಡರ್ ಥರ ಆಗುತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು. ತುಂಬ ಬಿಸಿ ಇರುತ್ತೆ ಮಾತ್ರ, ಯಾಕೆಂದರೆ ತುಂಬ ಹೈ ಫ್ಲೇಮ್ನಲ್ಲಿ ಒಂದು ಹತ್ತಿಪ್ಪತ್ತು ನಿಮಿಷ ಕುದಿಸಿರ್ತೀವಿ ಅಲ್ವಾ ಸಕ್ಕರೆ ಪಾಕನ. ಇವಾಗ ನೋಡಿ ನಾನು ಫಾಸ್ಟ್ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ, ಒಂದು ಮೂರು ನಾಲ್ಕು ನಿಮಿಷಕ್ಕೆಲ್ಲನೂ ಇದು ಚೆನ್ನಾಗಿ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಲಿಕ್ವಿಡ್ ಇದ್ದಿದ್ದು ಅದಾಗಿದ್ದದನ್ನೇ ವೈಟ್ ಕಲರ್ ಆಗಿಬಿಟ್ಟು ಪೌಡರ್ ಥರ ಆಗಿಬಿಡುತ್ತೆ. ಸೊ ನೋಡ್ತಾ ಇದ್ದೀರಾ ಯಾವ ರೀತಿ ಆಗ್ತಾಯಿದೆ ಅಂತ. ನೊರೆ ನೊರೆ ಥರ ಸ್ಟಾರ್ಟ್ ಆಯಿತು ಫಸ್ಟು, ಇವಾಗ ಫುಲ್ಲು ಪೌಡರ್ ಆಗ್ತಾಯಿದೆ. ನಾವು ಇದನ್ನು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾ ಆ ಪೌಡರ್ನ ಕೈನಲ್ಲೇ ಗಂಟೆಲ್ಲ ಈ ರೀತಿ ಸೌಟ್ನಲ್ಲಿ ನಾವು ತಗೊಳ್ಳಿಲ್ಲ ಅಂದರೆ ಪೂರ್ತಿ ತಣ್ಣಗಾದ್ಮೇಲೆ ಅದು ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ನಮ್ಮ ಕೈಲಿ ಅದು ತೆಗಿಯೋದಕ್ಕೇ ಆಗಲ್ಲ, ಅಷ್ಟು ಗಟ್ಟಿ ಆಗಿಬಿಡುತ್ತೆ. ಮತ್ತು ಅದನ್ನು ಗಂಟು ಗಂಟಾಗಿದೆಯಲ್ಲ ಅಂತ ಮಿಕ್ಸರ್ ಜಾರಿಗೆ ಹಾಕ್ಬಿಟ್ರೆ ಸಕ್ಕರೆ ಪುಡಿ ಮಾಡ್ದಂಗೆ ಆಗಿಬಿಡುತ್ತೆ. ಸೊ ಬೂರಾ ಸಕ್ಕರೆ ಯಾವಾಗಲೂ ಪುಡಿ ಸಕ್ಕರೆಗಿಂತನೂ ಡಿಫ್ರೆಂಟು. ಸೊ ಇದನ್ನು ಬೂರಾ ಸಕ್ಕರೆ ಅಂತೀವಿ. ನೋಡಿ ಯಾವ ರೀತಿ ಪೌಡರ್ ಆಗಿಬಿಡ್ತು ಅಂತ. ಸೊ ನಾವು ಎಷ್ಟು ತೊಗೊಂಡಿರ್ತೀವೋ ಸಕ್ಕರೆ ಅಷ್ಟೇ ಪ್ರಮಾಣದಲ್ಲಿ ಬೂರಾ ಸಕ್ಕರೆ ಬರುತ್ತೆ. ಈಗ ನಾನು ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ರೆ ಒಂದೂವರೆ ಕಪ್ ಆಗುವಷ್ಟೇ ನನಗೆ ಇಲ್ಲಿ ಬೂರಾ ಸಕ್ಕರೆ ಬಂದಿದೆ. ಟ್ರೆಡಿಷ್ನಲ್ ಆಗಿ ಇದು ಮಥುರಾ ಪೇಡ, ಧಾರವಾಡ ಪೇಡ ಅಥವಾ ಈ ರೀತಿ ಬೇಸನ್ ಲಾಡುಗಳಿಗೆ ಇದೇ ಬೂರಾ ಸಕ್ಕರೆನೇ ಹಾಕೋದು. ಇದು ಇದೆಷ್ಟು ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಅಂತ ನೀವು ಸಕ್ಕರೆ ಪುಡಿ ಹಾಕಿದ್ರೆ ಟೇಸ್ಟೇ ಡಿಫ್ರೆಂಟ್ ಆಗುತ್ತೆ. ಸೊ ನೋಡಿ, ಚಿರೋಟಿ ರವೆ ಹದದಲ್ಲಿ ಬೂರಾ ಸಕ್ಕರೆ ರೆಡಿ ಆಯಿತು. ಇವಾಗ ಇವಾಗ ಬನ್ನಿ ಬೇಸನ್ ಲಾಡು ಮಾಡೋದಕ್ಕೆ ಕಡಲೆ ಹಿಟ್ಟನ್ನು ಬೇಕಲ್ವ, ಅದನ್ನೆಲ್ಲ ಹುರಿದು ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಕಡಲೆ ಹಿಟ್ಟನ್ನು ತೊಗೋಬೇಕು. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡು ಬೂರಾ ಸಕ್ಕರೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ಕಡಲೆ ಹಿಟ್ಟನ್ನು ಸಹ ತೊಗೋತಾ ಇದ್ದೀನಿ, ಒಂದೂವರೆ ಕಪ್ ಆಗುವಷ್ಟು ಕಡಲೆ ಹಿಟ್ಟು. ಸೊ ನಾನೀಗ ಪ್ರಿಪೇರ್ ಮಾಡ್ಕೊಂಡಿದ್ದಂಥ ಬೂರಾ ಸಕ್ಕರೆ ಒಂದು ಹೊತ್ತಿಗೆ ಕರೆಕ್ಟಾಗುತ್ತೆ. ನೀವು ಜಾಸ್ತಿ ಮಾಡಿಕೊಂಡು ಬೇಕಾದ್ರೆ ಫ್ರಿಜ್ನಲ್ಲಿ ತೆಗೆದಿಟ್ಕೋಬೋದು. ಅವಾಗವಾಗ ಬೇಕಾದರೆ ನೀವು ಈ ರೀತಿ ಲಾಡುಗಳಿಗೆಲ್ಲ ಪ್ರಿಪೇರ್ ಮಾಡಿದಾಗಲೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಮೂಂಗ್ ದಾಲ್ ಹೆಸರುಬೇಳೆ ಲಾಡುನು ಮಾಡ್ತಾರೆ ನೋಡಿ, ಅದಕ್ಕೂ ಸಹ ಬೂರಾ ಸಕ್ಕರೆನೇ ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ಈ ಕಡಲೆ ಹಿಟ್ಟು ಏನು ತೊಗೊಂಡಿದ್ದೀನಲ್ಲ, ಅಂದರೆ ಬೇಸನ್ ಬೋಂಡ ಮಾಡುವಂಥ ಹಿಟ್ಟು ಇದು ಕಡಲೆ ಹಿಟ್ಟು. ಅದನ್ನು ಪೂರ್ತಿ ಲೋ ಫ್ಲೇಮ್ನಲ್ಲಿ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಮೊದಲೇ ತುಪ್ಪ ಹಾಕ್ಕೊಂಡು ಸಹ ನೀವು ರೋಸ್ಟ್ ಮಾಡ್ಕೋಬೋದು. ತುಪ್ಪ ಹಾಕ್ಕೊಂಡ್ರೆ ತುಂಬ ಅದು ಗಂಟು ಗಂಟಾದಂಗೆ ಆಗುತ್ತೆ ಸ್ಟಾರ್ಟಿಂಗು. ಆಮೇಲೆ ಅದು ತುಪ್ಪ ಎಲ್ಲ ಕರಗಿ ಸ್ವಲ್ಪ ನೀರು ಬಿಟ್ಕೊಳ್ಳೋದು ನಮಗೆ ಲೇಟ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಯಾವಾಗ್ಲೂ ಈ ರೀತಿ ಫಸ್ಟು ಡ್ರೈ ರೋಸ್ಟ್ ಮಾಡ್ಕೋತೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ಅಂತ ಅಂದಾಗ ಕಾಲು ಕಾಲು ಕಪ್ ಆಗ ಆ ರೀತಿನಲ್ಲಿ ಎರಡು ಸಲ ನಾನು ತುಪ್ಪನ ಹಾಕ್ಕೋತಿದ್ದೀನಿ. ಮೊದಲಿಗೆ ಕಾಲು ಕಪ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಬಾದಾಮಿನ ಪೌಡರ್ ಮಾಡಿ ಇಟ್ಕೊಂಡು, ಅಂದರೆ ಕೋರ್ಸಾಗಿ ಪುಡಿ ಮಾಡಿ ಸೇರಿಸಿದ್ದೀನಿ. ಮೊದಲಿಗೆ ಕಾಲು ಕಪ್ ಹಾಕಿದ್ದೆ ಅಲ್ವಾ, ಇವಾಗ ಮತ್ತೆ ಕಾಲು ಕಪ್ ಹಾಕಿದ್ದೀನಿ. ಸೊ ಟೋಟಲು ಒಂದೂವರೆ ಕಪ್ ಆಗುವಷ್ಟು ಕಡಲೆ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ತುಪ್ಪ ಸಾಕಾಗುತ್ತೆ. ಮೊದಲಿಗೆ ಇದು ಮಿಕ್ಸೇ ಆಗ್ತಾಯಿಲ್ಲ, ತುಪ್ಪ ಬೇಕೇನೋ ಇನ್ನೂವೇ ಅಂತ ಅನಿಸುತ್ತೆ. ಸೊ ಅದು ಬಿಸಿ ಆಗ್ತಾ ಆಗ್ತಾ ಚೆನ್ನಾಗಿ ಕಡಲೆ ಹಿಟ್ಟು ಅದರಲ್ಲಿ ಹುರಿತಾ ಹುರಿತಾ ಬರ್ತಿದ್ದ ಹಾಗೆಯೇ ಈ ರೀತಿ ಲಿಕ್ವಿಡ್ ಫಾರ್ಮ್ಗೆ ಬರುತ್ತೆ, ಅಂದರೆ ತೆಳು ಆಗ್ತಾ ಹೋಗುತ್ತೆ ಹಿಟ್ಟು. ನೀವು ತುಂಬಾ ತುಪ್ಪ ಹಾಕ್ಕೊಂಡ್ರೂ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನೋಡಿಕೊಂಡು ನೀವು ತುಪ್ಪನ ಹಾಕ್ಕೊಳ್ಳಿ, ಒಟ್ಟಿಗೆ ಜಾಸ್ತಿ ಹಾಕ್ಕೊಬಿಡ್ಬಾರ್ದು. ಕೊನೆಯಲ್ಲಿ ಇನ್ನೇನು ಘಮ ಬರ್ತಾ ಇದೆ ಚೆನ್ನಾಗಿ, ಇದೆಲ್ಲ ಫ್ರೈ ಆಗ್ತಾ ಇದೆ ಅನ್ನೋವಾಗ ಒಂದೇ ಒಂದು ಹಿಡಿ ಆಗೋಷ್ಟು ನೀರನ್ನು ಚುಮುಕ್ಸಿದ್ದೀನಿ ನಾನು. Besan laddu ಸ್ವಲ್ಪ ತರಿ ತರಿಯಾಗಿ ಚೆನ್ನಾಗಿ ಬರಲಿ ಅಂತ. ಅದೆಲ್ಲ ನೀರಿನ ಅಂಶ ಹೋಗ್ತಿದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಿ ಇದಕ್ಕೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದಂಥ ಏಲಕ್ಕಿ ಪುಡಿನ ಸೇರಿಸಿದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕಂದ್ರೆ ಸ್ವಲ್ಪ ಬೆಚ್ಚಗಾಗಬೇಕು, ಪೂರ್ತಿ ತಣ್ಣಗೂ ಬೇಡ, ಸ್ವಲ್ಪ ಬೆಚ್ಚಗಾಗಲಿ. ಹಾಗೆಯೇ ನಾನು ಪ್ರತಿ ಸಲ ಈ ರೀತಿ ಕುಕ್ಕಿಂಗ್ ವಿಡಿಯೋಸ್ ಎಲ್ಲ ತೋರಿಸಿದಾಗ ಸಿಂಕ್ ಹತ್ರ ದೊಡ್ಡ ಪಾತ್ರೆಯಲ್ಲಿ ಏನಕ್ಕೆ ನೀವು ಆ ರೀತಿ ಅವಲಕ್ಕಿ ವಾಶ್ ಮಾಡಿದಾಗಲಿ ಅಕ್ಕಿ ವಾಶ್ ಮಾಡಿದಾಗಲಿ ನೀರನ್ನು ಕಲೆಕ್ಟ್ ಮಾಡಿ ಇಟ್ಕೋತೀರಾ ಅಂತೆಲ್ಲ ನನಗೆ ಡಿ ಎಮ್ಸ್ ಮಾಡ್ತೀರಾ, ಕಮೆಂಟಲ್ಲೂ ಸಹ ಸುಮಾರು ಜನ ಕೇಳ್ತೀರಾ. ಸೊ ಇದು ಒಂದು ತ್ರೀ ಡೇಸ್ಗೆ ನಾನು ಕಲೆಕ್ಟ್ ಮಾಡ್ತೀನಿ. ಅಂದರೆ ಪ್ರತಿದಿನ ಒಂದು ಒಂದು ಕಪ್ ಆಗೋಷ್ಟು ಅಕ್ಕಿ ತೊಳೆದ್ರೆ ಎಷ್ಟು ನೀರು ಬರ್ಬೋದು, ಸ್ವಲ್ಪನೇ ಅಲ್ವಾ ನೀರು ಬರೋದು, ಅದು ಒಂದು ಗಿಡಕ್ಕೂ ಸಾಲೋದಿಲ್ಲ. ಸೊ ಈ ರೀತಿ ದೊಡ್ಡ ಪಾತ್ರೆಗೆ ಒಂದು ಎರಡು ಮೂರು ದಿನ ಅಕ್ಕಿ ತೊಳೆದಿರೋ ಅಂಥ ನೀರು, ಬೇಳೆ ತೊಳೆದಿರೋ ಅಂಥ ನೀರು, ಅಥವಾ ಏನಾದರೂ ಮೊಟ್ಟೆ ಬೇಯಿಸಿದರೆ, ಆಲೂಗೆಡ್ಡೆ ಬೇಯಿಸಿದರೆ ಆ ಬೇಯಿಸಿರೋ ಅಂಥ ನೀರು, ಉಪ್ಪು ಹಾಕಿಲ್ದೆ ಹಾಕಿಲ್ಲದೆ ಇರೋದು, ಆ ನೀರನ್ನೆಲ್ಲ ನಾನು ಈ ರೀತಿ ಕಲೆಕ್ಟ್ ಮಾಡಿ ಇಟ್ಕೋತೀನಿ. ಒಂದು ಟೂ ತ್ರೀ ಡೇಸ್ಗೆ ಒಂದೊಂದು ಸಲ ಈ ರೀತಿ ನಾನು ಗಿಡಗಳಿಗೆ ಹಾಕ್ಬಿಡ್ತೀನಿ, ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ಒಂದು ಟೂ ತ್ರೀ ಡೇಸ್ ಬಿಟ್ಟು ಗಿಡಕ್ಕೆ ಹಾಕಿದಾಗ ಅದೊಂಥರ ಫರ್ಟಿಲೈಸರ್ ಥರನೂ ಆಗುತ್ತೆ. ಏಕೆಂದರೆ ಅದರಲ್ಲಿ ಸ್ವಲ್ಪ ಸ್ಮೆಲ್ ಬಂದಿರುತ್ತೆ ಅಲ್ವಾ. ಸೊ ಆ ರೀತಿ ಸ್ಮೆಲ್ ಬಂದಿರೋದು ಯಾವುದೇ ಆಗಿರ್ಬೋದು ಗಿಡಗಳಿಗೆ ತುಂಬಾ ಒಳ್ಳೆಯದು. ನಾವು ಎಕ್ಸ್ಟ್ರಾ ಅದಕ್ಕೆ ಗೊಬ್ಬರ ಹಾಕುವಂಥ ಅವಶ್ಯಕತೆಯೂ ಇರೋದಿಲ್ಲ. ಸೊ ನೋಡಿ, ನಾನು ಆನಿಯನ್ ಹಾಕಿದ್ದೆ ಅಲ್ವಾ, ಈರುಳ್ಳಿ ಚೆನ್ನ ತುಂಬಾ ಚೆನ್ನಾಗಿ ಸ್ಪ್ರಿಂಗ್ ಆನಿಯನ್ ಬೆಳೆದಿದೆ. ಸೊ ಇನ್ನೊಂದು ಸ್ವಲ್ಪ ಬೆಳೀಲಿ, ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದರಲ್ಲಿ ಬೀಜ ಬಂದು ಬೇಕಾದ್ರೆ ನಾವು ಆನಿಯನ್ ಸೀಡ್ಸ್ನ ಸಹ ಕಲೆಕ್ಟ್ ಮಾಡಿಕೊಂಡು ಆನಿಯನ್ ಸೀಡ್ಸಿಂದನೇ ಆನಿಯನ್ನ ಬೆಳಿಬೋದು, ಅಷ್ಟು ಚೆನ್ನಾಗಿ ಬಂದಿದೆ ಅದು. ಆ ನೀರನ್ನೆಲ್ಲ ಹಾಕಿ ಬಂದು ಬರೋ ಅಷ್ಟರಲ್ಲಿ ಇಲ್ಲಿ ಬೆಚ್ಚಗಾಗಿತ್ತು ಕಡಲೆ ಹಿಟ್ಟಿಂದು ಮಿಶ್ರಣ. ಸೊ ಇವಾಗ ಇವಾಗ ಇದಕ್ಕೆ ಬೂರ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಬಿಸಿನಲ್ಲಿ ಹಾಕಿದ್ರೆ ಬೂರ ಸಕ್ಕರೆ ಎಲ್ಲ ಮತ್ತೆ ಮೆಲ್ಟ್ ಆದಂಗೆ ಆಗ್ಬಿಡುತ್ತೆ. ಆವಾಗ ನಾವು ಬರ್ಫಿ ಮಾಡಬೇಕಾಗತ್ತೆ ಅಷ್ಟೇ, ಲಾಡು ಕಟ್ಟೋ ಹದದಲ್ಲಿ ಇರಲ್ಲ. ಸ್ವಲ್ಪ ಸ್ವಲ್ಪನೇ ಈ ರೀತಿ ಬೂರ ಸಕ್ಕರೆನ ಹಾಕ್ಕೊಂಡು ಕಲಿಸ್ಕೊಂಡು ಒಂದೊಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬಟ್ ಕಂಪ್ಲೀಟಾಗಿ ಇದು ಒಂದೂವರೆ ಕಪ್ ನಾನು ಸಕ್ಕರೆನಲ್ಲಿ ಬೂರ ಸಕ್ಕರೆ ಏನು ಮಾಡ್ಕೊಂಡಿದ್ದೆ ಅಷ್ಟೂ ಒಂದೂವರೆ ಕಪ್ ಆಗೋಷ್ಟು ಕಡಲೆ ಹಿಟ್ಟಿನ ಮಿಶ್ರಣಕ್ಕೆ ನನಗೆ ಬೇಕಾಯಿತು. ನಿಮಗೆ ಜಾಸ್ತಿ ಅನ್ನಿಸ್ಬೋದು, ಆದರೆ ಕರೆಕ್ಟ್ ಹದದಲ್ಲಿ ಸಮ ಸಮ ಪ್ರಮಾಣನೇ ಹಾಕಬೇಕು ಇದಕ್ಕೆ. ಈ ರೀತಿ ಹಾಕ್ಕೊತಿದ್ದ ಹಾಗೆಯೇ ಇದನ್ನು ನೀಟಾಗಿ ಉಂಡೆ ಕಟ್ಬೋದು. ಸ್ವಲ್ಪ ಪ್ರೆಷರ್ ಕೊಟ್ಟು ಉಂಡೆ ಕಟ್ಟಬೇಕು, ಏಕೆಂದರೆ ತುಂಬ ಉದ್ರುದ್ರಾಗಿ ಇರುತ್ತೆ ಅಲ್ವಾ, ಉಂಡೆನೇ ಆಗಲ್ವೇನೋ ಅನ್ನೋ ರೀತಿಯಲ್ಲಿ ಇರುತ್ತೆ. ಒಂದು ಕೈನಲ್ಲಿ ಈ ರೀತಿ ಪ್ರೆಷರ್ ಕೊಡ್ತಾ ಇನ್ನೊಂದು ಕೈ ಸಪೋರ್ಟ್ ತೊಗೊಂಡು ಈ ರೀತಿ ಉಂಡೆ ಕಟ್ಟಿದ್ರೆ ನೀಟಾಗಿ ಉಂಡೆ ಆಗುತ್ತೆ. ನೋಡ್ತಾ ಇರ್ಬೋದು, ತುಂಬ ಕಷ್ಟ ಆಗ್ತಾಯಿದೆ ಉಂಡೆ ಕಟ್ಟೋಕ್ಕೆ ಆಗ್ತಾ ಇಲ್ಲ ಅಂದರೆ ಒಂದೊಂದು ಸ್ಪೂನ್ ಕರಗಿಸಿರೋ ಅಂಥ ತುಪ್ಪನ ಹಾಕ್ಕೊಂಡು ಬೇಕಾದ್ರೆ ನೀವು ಉಂಡೆ ಕಟ್ಕೋಬೋದು. ಆದರೆ ಹುರಿಲಿಕ್ಕೇ ತುಂಬ ತುಪ್ಪ ಹಾಕಿರ್ತೀವಿ ಅಲ್ವಾ, ಎಕ್ಸ್ಟ್ರಾ ಮತ್ತೆ ತುಪ್ಪ ಹಾಕೋದು ಬೇಡ, ಕರೆಕ್ಟಾಗಿ ಆಗುತ್ತೆ. ಫಸ್ಟ್ ಟೈಮ್ ಅಥವಾ ಸೆಕೆಂಡ್ ಟೈಮ್ ನಿಮಗೆ ಉಂಡೆ ಕಟ್ಟೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಅಂತ ಅನಿಸುತ್ತೆ.
ಸೊ ಇದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಉಂಡೆ ಚೆನ್ನಾಗಿ ಹದದಲ್ಲಿ ಬರುತ್ತೆ. Besan laddu ಯಾವಾಗ್ಲೂ ಬಾಯಲ್ಲಿಟ್ಟರೆ ಕರ್ಗೋಗೋ ರೀತಿಯಲ್ಲಿ ಇರಬೇಕು, ಹಾಗೆ ತುಂಬ ಗಟ್ಟಿನೂ ಇರಬಾರ್ದು. ಒಂದು ಸ್ವಲ್ಪ ಎರಡು ಬೆರಳಿಂದ ಹೀಗೆ ಪ್ರೆಸ್ ಮಾಡಿದ್ರೆ ಈ ರೀತಿ ಓಪನ್ ಆಗೋ ರೀತಿಯಲ್ಲಿ ಇರಬೇಕು. ಆವಾಗಷ್ಟೇ ನಮಗೆ ಬಾಯಿಗೆ ಹಾಕಿದ್ರೆ ಕರ್ಗೋಗೋ ರೀತಿಯಲ್ಲಿ Besan laddu ರೆಡಿ ಆಗೋದು. ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಯಾವುದೇ ರೆಸಿಪಿ ಆದರೂ ಕಷ್ಟ ಅಂತ ಅನಿಸೋದಿಲ್ಲ ಈ ರೀತಿ ನಾವು ನಿಧಾನಕ್ಕೆ ಪ್ರೀತಿಯಿಂದ ಎಲ್ಲ ಅಡುಗೆನೂ ಮಾಡಿದಾಗ. ಸೊ ಇವತ್ತಿನ ರೆಸಿಪಿ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು cooking vlogನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.